ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಟಾಪಿಂದು ಸೈಡ್ ಸ್ಲಿಡ್ ಏನು ಇರ್ತೈತಲ್ಲ, ಇದನ್ನು ನಾವು ಯಾವ ರೀತಿ ಎಲ್ಲೂ ಹೆರಾಪೇರಿ ಹೆಚ್ಚು ಕಡಿಮೆ ಬರಲಾರ್ದಂಗೆ ಪರ್ಫೆಕ್ಟಾಗಿ ಯಾವ ರೀತಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಾಗ ನೋಡ್ರಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡ್ರಿ, ಫಸ್ಟಿಗೆ ನಾವು ಈಗೇನು ಸೈಡ್ ಇದೇನೈತಲ್ಲ, ಇಲ್ಲಿ ನಾವು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಬೇಕಾದ್ರೆ ಇಲ್ಲಿ ಸೈಡ್ ಫಿಟ್ಟಿಂಗ್ ಅನ್ನೋದು ಮೇನ್ ಅದ ಫ್ರೆಂಡ್ಸ್. ಇಲ್ಲಿ ಸೈಡ್ ಫಿಟ್ಟಿಂಗ್ ಮೇನ್ ಅದ. ಹೆಂಗಂತಂದ್ರೆ ನೋಡ್ರಿ, ಇಲ್ಲಿ ಸ್ಟಿಚ್ ಹಾಕಿ ನಾನು ಇಲ್ಲಿಗೆ ನೀವು ಎದೆ ಸುತ್ತಾತಿ ಎಷ್ಟದ ಇಲ್ಲಿಗೆ ಅದ. ಇಲ್ಲಿಂದ ಮತ್ತು ನೀವು ಫಸ್ಟಿಗೆ ನೋಡ್ರಿ, ನಾ ಹೇಳ್ತಿರೋದು ಈ ಗೆರೆಯಿಂದ ಸ್ಟ್ರೈಟಾಗಿ ಒಂದು ಮೊದಲ ಈ ಥರ ಇಲ್ಲಿ ನಡು ಬರೋಣ, ಇಲ್ಲಿ ಕ್ರಾಸಾಗಿ ಈ ರೀತಿ ಸ್ಟಿಚ್ ಹಾಕ್ಕೊಂಡಿರ್ತೀರಿ. ಆಮೇಲೆ ಇಲ್ಲಿ ಸೈಡ್ ನಾಚ್ ಏನು ಹಾಕಿಲ್ಲ, ಇಲ್ಲಿಗೆ ನಮ್ಗೆ ಸೈಡ್ ಕಟ್ ಅನ್ನೋದು ಬರ್ತದೆ. ಈಗ ನೋಡ್ರಿ, ಇಲ್ಲಿಗೆ ಸೈಡ್ ಕಟ್ ಬರ್ತದೆ. ಇಲ್ಲಿಗೆ ನಾವು ಕರೆಕ್ಟಾಗಿ ಈಗ ನೋಡ್ರಿ, ಇಲ್ಲಿ ಕರೆಕ್ಟಾಗಿ ಮತ್ತೆ ನಾವು ಸ್ಟಿಚ್ ಹಿಂಗೆ ತೊಗೊಂಡಿರ್ತೇವಲ್ಲ ಸೀದಾ, ಇಲ್ಲಿಂದನೇ 1 ಇಂಚ್ ತನಕನ ಅದೇ ಹೊಲಿಗೆ ಮೇಲೆ ಬರ್ಬೇಕು ನೀವು. ಗೊತ್ತಾಯ್ತಲ್ಲ ಫ್ರೆಂಡ್ಸ? 1 ಇಂಚ್ ತನಕ ಏನು ಫಸ್ಟಿಗೆ ಹೊಲಿಗೆ ಹಾಕಿರ್ತಿರಲ್ಲ, ಹೊಳ್ಳೆ ರಿವರ್ಸ ಅದೇ ಹೊಲಿಗೆ ಮೇಲೆ ಬಂದು ಮತ್ತು ಹೊಳ್ಳೆ ಅದ್ರ ಬಾಜು ಒಂದು 1/4 ಇಂಚಿಗೆ ಸ್ಟಿಚ್ ಹಾಕೋತಾ ಹೋಗಬೇಕು. ಇಲ್ಲಿ ಏನದ, ನೀವು ಈ ಕೆಲವೊಬ್ರು ಏನು ಮಾಡ್ತೀರಿ ಬಿಗಿನರ್ಸ, ಫಸ್ಟಿಗೆ ಈ ರೀತಿ ಸೀದಾ ತಗೊಂಡು ಗೊತ್ತಾಗ್ಲಾರ್ದೇ ಮತ್ತೆ ಮ್ಯಾಗಿನಿಂದ ಬಂದು ಅಂದ್ರೆ ಮೇಲ್ಗಡೆಯಿಂದ ಸ್ಟಿಚ್ ಹಾಕೋತ ಬಂದು ಈ ಥರ ಮಾಡಿರ್ತೀರಿ. ಇಲ್ಲಿ ಸ್ಟಿಚ್ ಹಾಕಿರ್ತೀರಿ, ಇಲ್ಲೊಂದು ಇಲ್ಲೊಂದು ಸ್ಟಿಚ್ ಹಾಕಿದ್ರಿ ಅಂದ್ರೆ ಇಲ್ಲಿ ನಿಮ್ಗೆ ಈಗ ನೋಡ್ರಿ, ಇಲ್ಲಿ ಸಪೋಸ್ ಇಲ್ಲಿ ಸ್ಟಿಚ್ ಅದಂತ ತಿಳ್ಕೊರಿ. ಈಗ ಇಲ್ಲಿ ಫೋಲ್ಡಿಂಗ್ ಮಾಡಿದ್ರೆ ಇಲ್ಲಿ ನೀವು ಹೊಲದಿಂದ ಈ ಸೈಡದ್ದು ಉಬ್ಬಿ ನಿಂದಿರ್ತದೆ. ಅದಕ್ಕೆ ನೀವೇನು ಮಾಡಬೇಕು, ಈ ಹೊಲಿಗೆ ಮೇಲೇ 1 ಇಂಚ್ ತನಕ ಮೇಲ್ಗಡೆ ಅದ್ರ ಮೇಲೆ ಹೊಲಿಗೆ ತಗೊಂಡು ಆಮೇಲೆ ನೀವು ಇದ್ರ ಬಾಜು ಒಂದು 1/4 ಇಂಚಿನಷ್ಟು ಹೊಲಿಗೆ ಹಾಕೋತಾ ಹೋಗಬೇಕು. ಇದು ಫಸ್ಟ್ ಇಂಪಾರ್ಟೆಂಟ್, ಇದು ಮೇನ್ ಅದ. ಇದು IMP ಅಂದರೆ ಇಂಪಾರ್ಟೆಂಟ್, ಇದು ಮೇನ್ ಇಂಪಾರ್ಟೆಂಟ್ ಅದ. ಇಲ್ಲಿ ಸೈಡ್ ಸ್ಲಿಡ್ ಕರೆಕ್ಟಾಗಿ ಬರ್ಬೇಕಂದ್ರೆ ಇದು ಇಂಪಾರ್ಟೆಂಟ್. ಹೊಲಿಗೆ ಮೇಲೆ ಹೊಲಿಗೆ ತೊಗೋಬೇಕು, ಅದ್ರ ಬಾಜು ಯಾವುದೇ ಕಾರಣಕ್ಕೂ ಹೊಲಿಗೆ ತೊಗೋಬಾರ್ದು. ಒಂದು ವೇಳೆ ಅವ್ರು ಎರಡಲ್ಲ ಮೂರು ಹೊಲಿಗೆ ಹಾಕಂದ್ರೂ ಕೂಡ ನೀವು ಇದೇ ಹೊಲಿಗೆ ಮೇಲೇ ಕಂಟಿನ್ಯೂ ಮಾಡಬೇಕು. ಓಕೆ, ಈಗ ನೆಕ್ಸ್ಟ್ ಏನದ, ಈಗ ನೋಡ್ರಿ, ಇಲ್ಲಿ ಸೈಡ್ ಕಟ್ಟ ಇಲ್ಲಿಗೆ ನೋಡ್ಕೋಬೇಕು ನಾವು ಫಸ್ಟಿಗೆ. ಇಲ್ಲಿ ಮೇಲ್ಗಡೆ ಇದು ಎಲ್ಲಿಗದ, ಇಲ್ಲಿಗೆ ನಾವು ಕ್ಲೋಸ್ ಮಾಡೀವಿ. ಈ ಕ್ಲೋಸ್ ಬಿಟ್ಟು ಮೇಲ್ಗಡೆ 3/4 ಇಂಚಿಗೊಂದು ಮಾರ್ಕ್ ಹಾಕೋಬೇಕು. ಈ ರೀತಿ 3/4 ಇಂಚಿಗೊಂದು ಸ್ಟ್ರೈಟಾಗಿ ಒಂದು ಮಾರ್ಕ್ ಹಾಕೋಬೇಕು. ಹಾಕ್ಕೊಂಡು ಇದು ಎಷ್ಟು ಫೋಲ್ಡಿಂಗ್ ಅಲ್ಲ ಅಷ್ಟು ಕರೆಕ್ಟಾಗಿ ಇಲ್ಲಿ ನಾವು ನೋಡ್ಕೋಬೇಕು. ನೋಡ್ರಿ, ಈ ರೀತಿ ಇಷ್ಟು ಫೋಲ್ಡಿಂಗ್ ಮಾಡ್ಕೋಬೇಕು. ನಿಮಗಿದು ಜಾಸ್ತಿ ಫೋಲ್ಡಿಂಗ್ ಅನ್ನಿಸ್ತು ಅಂದರೆ ಇನ್ನೊಂದು ಸ್ವಲ್ಪ ನೀವು ಕಟ್ ಮಾಡ್ಕೋಬೇಕು ಇಲ್ಲಿ ಸೈಡಿಗೆ. ಈಗ ನೋಡ್ರಿ, ಇಷ್ಟಾಯಿತು. ಇಷ್ಟಾಗಿಂದ ಫಸ್ಟಿಗೆ ನಾನು ಒಂದು ಸ್ಟಿಚ್ ಹಾಕೋತೀನಿ. ಅಂಡಿಗೆ ಪೂರ್ತಿ ಎಜ್ಜಿಗೆ ಒಂದು ಸ್ಟಿಚ್ ಹಾಕ್ತೀನಿ ಫಸ್ಟಿಗೆ ನಾನು.
ಇದಕ್ಕೆ ಹೊಲಿಗೆ ಭಾಳ ಸಣ್ಣ ತೊಗೋಬೇಡ್ರಿ, ಒಂದು ಸ್ವಲ್ಪ ದಪ್ಪ ಇದ್ರೇ ಇದು ಚೆನ್ನಾಗಿ ಕಾಣಿಸ್ತದೆ. ಅಷ್ಟು ದಪ್ಪ ಅಲ್ಲ, ಅಷ್ಟು ಸಣ್ಣ ಅಲ್ಲ ಫ್ರೆಂಡ್ಸ್. ನೋಡಿ ಮೀಡಿಯಮ್ ಸೈಜ್ ಸ್ಟಿಚ್ ಹಾಕೋರಿ. ಈಗ ನೋಡ್ರಿ, ಈಗ ಎಲ್ಲಿಗೆ ನಾವು ಎಜ್ ಎಲ್ಲಿಗೆ ಬಂದೈತಲ್ಲ ಅಂದ್ರೆ ನಾವು ಇಲ್ಲಿ ಎಲ್ಲಿಗೆ ರಿವರ್ಸ್ ತೊಗೊಂಡಿವಲ್ಲ ಹೊಲಿಗೆ, ಅಲ್ಲಿಗೆ ಕರೆಕ್ಟಾಗಿ ನೋಡ್ರಿ ಇಲ್ಲಿಗದ, ಇಲ್ಲಿಗೆ ನೀವು ಈ ಸದ್ದ ಇಲ್ಲಿ ಹೊಲಿಗೆ ತೊಗೋಬೇಕು. ಈಗ ತೊಗೊಂಡ್ರಲ್ಲ, ಮತ್ತು ನೀವೀಗ ಹೊಳಸ್ಕೋಬೇಕು. ಈ ಸೈಡ ಬಟ್ಟೆನ ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ತುಂಬ ಈಸಿ ಅದ ಫ್ರೆಂಡ್ಸ. ಕೆಲವೊಬ್ರಿಗೆ ಇದು ಬರ್ತಿರಂಗಿಲ್ಲ ಸೈಡ್ ಬಾಕ್ಸ್ ಮಾಡೋದು, ಅದಕ್ಕೋಸ್ಕರ ನೋಡ್ರಿ. ಮತ್ತೆ ಹೊಳ್ಳೆ ಇಲ್ಲಿಂದ ನಾವು ಇದು ಎಷ್ಟು ಫೋಲ್ಡಿಂಗ್ ಅದಲ್ಲ ಕರೆಕ್ಟಾಗಿ ಅಷ್ಟು ತೊಗೊಂಡು ನೋಡ್ರಿ. ಕೆಲವೊಂದು ಸತಿ ಇವು ಹೊಳ್ಳೆ ಬೀಳ್ತಿರ್ತಾವೆ ಸೈಡ್ ಏನದ, ಇದು ಸೈಡ್ ಸ್ಟಿಚ್ ಮಾಡಿರ್ತಿರಲ್ಲ ಅವು ಹೊಳ್ಳೆ ಬೀಳ್ತಿರ್ತಾವೆ ವೇರ್ ಮಾಡಿಂದ. ಆ ರೀತಿ ಎಲ್ಲ ಆಗಬಾರ್ದು ಅಂತಂದ್ರೆ ಈ ಫೋಲ್ಡಿಂಗ ಮೇನ್ ಅದ ನೋಡ್ರಿ. ಈಗ ಈ ರೀತಿ ನಾನು ಫೋಲ್ಡಿಂಗ ಒಂದು ಸೈಡ್ ಅಷ್ಟೇ ಮಾಡಿಕೊಂಡೆ ನೋಡ್ರಿ. ಈ ರೀತಿ ಒಂದು ಸೈಡ್ ಫೋಲ್ಡಿಂಗನ್ನು ಮಾಡಿಕೊಂಡೆ. ಇದ್ರ ಬಾಜು ನೀವು ಇನ್ನೊಂದನ್ನು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು ನೋಡ್ರಿ. ಇದೇನೈತಲ್ಲ ಎಷ್ಟು ಈಗ ನಿಮಗಿದು ದಪ್ಪ ಅನ್ನಿಸ್ತತಂದ್ರೆ ಈಗ ನೀವು ಇಲ್ಲಿಂದನೇ ಕಟ್ ಮಾಡ್ಕೋಬೇಕು ನೋಡ್ರಿ. ಇದು ಜಾಸ್ತಿ ಅನ್ನಿಸ್ತು ನಮ್ಗೆ ಸೈಡ ಫೋಲ್ಡಿಂಗ್ ಮಾಡೋದು ಸಣ್ಣದಾಗಿ ಬೇಕು ಅಂತಂದ್ರೆ ನಿಮ್ಗೆ ಇಷ್ಟು ಕಟ್ ಮಾಡ್ಕೋಬೇಕು. ಇದು ಹೊಳ್ಳಿ ಬೀಳಬಾರ್ದು ಅಂಥೇಳಿ ನಾವು ಈ ಉದ್ದೇಶಕ್ಕಾಗಿ ಇದನ್ನು ಮಾಡೋದು ಫ್ರೆಂಡ್ಸ್. ಜಾಸ್ತಿ ಫೋಲ್ಡಿಂಗ್ ಕೆಲವೊಬ್ರು ಏನು ಮಾಡ್ತೀರಿ, ದಂಡಿ ಗುಂಟನೇ ಫೋಲ್ಡಿಂಗ್ ಮಾಡ್ಕೊಂಡ್ಬಿಡ್ತೀರಿ, ಅದು ಹೊಳ್ಳಿ ಬಿದ್ದು ಬಿಡ್ತದೆ. ಅದಕ್ಕೆ ಇದು ಯಾವ ರೀತಿ ಫೋಲ್ಡಿಂಗ್ ಮಾಡಿ ಫಸ್ಟಿಗೆ ಇಲ್ಲಿ ಫೋಲ್ಡಿಂಗ್ ಮಾಡಿ ಹೊಲ್ದೀವಿ ನಾವು, ಅದ್ರ ಬಾಜುಕ ಈ ರೀತಿ ನೋಡಿರಿ, ಈ ಥರ ಕರೆಕ್ಟಾಗಿ ಫೋಲ್ಡಿಂಗ್ ಬರಬೇಕು ನೋಡಿರಿ. ನಾನು ಫೋಲ್ಡಿಂಗ್ ಯಾವ ರೀತಿ ಮಾಡತ್ತೀನಿ, ಈ ರೀತಿ ಕರೆಕ್ಟಾಗಿ ಬರಬೇಕು ನೋಡಿರಿ. ಇದೇ ರೀತಿ ಫೋಲ್ಡಿಂಗ್ ಮಾಡ್ಕೋತ ಸ್ಟಿಚ್ ಮಾಡಬೇಕು. ಎಲ್ಲಿ ಮುದ್ದೆ ಬರಲಾರ್ದಂಗೆ ನಿಧಾನಕ್ಕೆ ಸ್ಟಿಚ್ ಮಾಡಿರಿ ನೋಡಿರಿ. ಇದು ಈಗ ಇಲ್ಲಿ ಬಾಕ್ಸ್ ಕರೆಕ್ಟಾಗಿ ಬರಬೇಕು ಅಂತಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ಇಲ್ಲಿಂದ ತೊಗೊಂಡು ಮತ್ತೆ ಇದ್ರ ಮೇಲ್ಗಡೆ ಜಾಗನೇ ಬಿಡಂಗಿಲ್ಲ ಫ್ರೆಂಡ್ಸ್. ಇದ್ರ ಮೇಲೆ ಹೊಲಿಗೆ ಹಾಕೊಂಡ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು. ಇದು ನೋಡ್ರಿ ನೀಟಾಗಿ ಬರಬೇಕು ಅಂತಂದ್ರೆ ನೋಡ್ರಿ ಇಷ್ಟು ಕರೆಕ್ಟಾಗಿ ನಾವು ಮೊದಲಿಗೆ ಫೋಲ್ಡಿಂಗ್ ಮಾಡ್ಕೋಬೇಕು.
ಈಗ ಫೋಲ್ಡಿಂಗ್ ಮಾಡಿಕೊಂಡು ಈಗ ಫಸ್ಟಿಗೆ ನಾವು ಗೆರಿ ಸ್ಟ್ರೈಟ್ ಗೆರಿ ಹಾಕಿರ್ತೀವಲ್ಲ, ಅದ್ರ ಮೇಲೆ ಮತ್ತೊಂದು ಹೊಲಿಗೆ ಹಾಕೋಬೇಕು. ಆ ಗೆರಿ ಮೇಲೆ ಹೊಲಿಗೆ ಹಾಕೋಬೇಕು ಫ್ರೆಂಡ್ಸ್. ಅಂದರೆ ಇದು ಯಾಕೆ ನಾವು ಸ್ಟ್ರೈಟ್ ಹಾಕಿರ್ತೀವಂದ್ರೆ ಈ ಹೊಲಿಗೆ ನಮ್ಗೆ ಹೆಚ್ಚು ಕಡಿಮೆ ಆಗಬಾರ್ದು, ಒಂದೇ ಲೆವೆಲ್ ಬರಲಿ, ಅಂದ್ರೆ ಸ್ಟ್ರೈಟ್ ಬರಲಿ ಅಂಥೇಳಿ ನಾವು ಈ ಹೊಲಿಗೆನ ಹಾಕಿ ಮಾರ್ಕಿಂಗನ್ನು ಮಾಡಿರ್ತೀವಿ. ಅದ್ರ ಮೇಲೆ ಮತ್ತೊಂದು ಹೊಲಿಗೆ ಹಾಕಿದ್ದೀವಿ. ಈಗ ನೀಡಲ್ಲ ಕೆಳಗೆ ಬಿಟ್ಟು ಹೊಳಸ್ಕೋಬೇಕು ಈ ರೀತಿ. ಈಗ ನೀವು ನೀಡಲ್ ತೆಗೆದ್ರಿ ಅಂದ್ರೆ ಬಟ್ಟೆ ಹೇರಾಪಿರಿ ಆಗಿಬಿಡ್ತದೆ. ಅದಕ್ಕೆ ನೀಡಲ್ ಡೌನಿಂಗ್ ಬಿಟ್ಟೆ ನೀವು ಹೊಳಸ್ಕೋಬೇಕು ನೋಡ್ರಿ. ಇದನ್ನು ನಾನು ಆಮೇಲೆ ಸ್ಟಿಚ್ ಮಾಡ್ಕೋತೀನಿ ಕಟ್ ಮಾಡಿ ನೀಟಾಗೆ. ಈ ಸದ್ ಬಾಕ್ಸ್ ಯಾವ ರೀತಿ ಬಂತಂತೆ ತೋರಿಸ್ತೀನಿ ನಿಮ್ಗೆ ನೋಡಿರಿ ಫ್ರೆಂಡ್ಸ್. ನೋಡಿರಿ ಅಷ್ಟು ನೀಟಾಗಿ ಬಂದದ, ಎಲ್ಲಿ ಮುದ್ದಿ ಬಂದಿಲ್ಲ, ಏನೂ ಇಲ್ಲ ನೋಡಿರಿ. ಒಳಗಡೆ ಕೂಡ ನೋಡಿರಿ ಎಷ್ಟು ನೀಟಾಗಿ ಬಂದದ ಅಂಥೇಳಿ ನೋಡಿರಿ. ಇಲ್ಲಿ ಒಳಗಿನ ಸೈಡ ಈ ರೀತಿ ಬಂದದ. ಇದೇ ಥರ ಇಂಪಾರ್ಟೆಂಟ್ ಟಿಪ್ಸ್ಗಳು ನಮ್ಮ ಆನ್ಲೈನ್ ಕ್ಲಾಸ್ ಒಳಗೆ ಅವೈಲೇಬಲ್ ಅದಾವು. ಡ್ರೆಸ್ ಕೋರ್ಸ್ ಆಯಿತು, ಫುಲ್ blouse ಕೋರ್ಸ್ ಆಯಿತು, ಆಮೇಲೆ ಯೂನಿಫಾರ್ಮ್ ಕೋರ್ಸ್ ಆಯಿತು, ಆಮೇಲೆ 499 ರುಪೀಸ್ ಸಾದಾ blouse ಆಯಿತು. ಯಾವುದೇ ಕೋರ್ಸ್ಗೋಸ್ಕರ ನೀವು ನಮ್ಮ ಈ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು ಫ್ರೆಂಡ್ಸ. ನಮ್ಮ ಆನ್ಲೈನ್ ಕ್ಲಾಸ್ಗಳು ಯಾವಾಗಲೂ ಕಂಟಿನ್ಯೂ ಆಗಿರ್ತಾವೆ. ಇದೇ ರೀತಿ ಸುಮಾರು ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ನಾವು ಹೇಳ್ತಾ ಇರ್ತೀವಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇದು ಇನ್ನೇ ಸ್ಟಿಚ್ ಮಾಡಿ ತೋರಿಸಿದ್ನಲ್ಲ ಆ ಡ್ರೆಸ್ ಇದು. ಇದು ಆನ್ಲೈನ್ದೊಳಗೆ ತರ್ಸ್ಯಾರಂತವ್ರು. ನೆಕ್ ಇದೇ ರೀತಿ ರೆಡಿ ಇತ್ತು ಫಸ್ಟಿಗೆ, ಆರಿ ವರ್ಕ್ ಮಾಡಿದ್ದೆ ರೆಡಿ ಇತ್ತು. ಇದು ನಾ ಮಾಡಿ ಇದು ನೋಡ್ರಿ ಈ ರೀತಿ ಬಂದದ. ಆರಿ ವರ್ಕ್ ಮಾಡಿದ್ದೆ ರೆಡಿ ಇತ್ತು, ಈ ರೀತಿ ಬಂದದ ಕೊರಳು. ಫ್ರಂಟ್ ಈ ರೀತಿ ಅದು ಯಾವ ರೀತಿ ಇತ್ತು ಅದೇ ರೀತಿಯೇ ನಾನು ಸ್ಟಿಚ್ ಮಾಡಿದ್ದೀನಿ. ಆಮೇಲೆ ಕೆಳಗಡೆ ಈ ರೀತಿ ಬಂದದ. ಪ್ಯಾಂಟ್ ಏನದ ಸಾದಾ ಅದ, ನೀರಿಗೆ ಪ್ಯಾಂಟ್ ಅದ. ಆಮೇಲೆ ತೋಳಿಗೆ ಬಟ್ಟೆ ಕಡಿಮೆ ಇತ್ತು, ಹೀಗಾಗಿ ನಾನು ಇದು ಡಿಸೈನು ಆಗ್ತದೆ ಅಂತ ಹೇಳ್ಸಂದ್ರೆ ಬಟ್ಟೆ ಎರಡು ಸೈಡ್ ಜಾಯಿಂಟ್ ಮಾಡಿ ಪ್ಯಾಂಟಿನ ಬಟ್ಟೆ ಏನದ ಈ ರೀತಿ ಅಟ್ಯಾಚ್ ಕೊಟ್ಟಿನಿ. ಯಾಕಂದರೆ ಇದು ಡಿಸೈನು ಆಗ್ತದೆ, ನಾವು ಪ್ಯಾಚ್ ಹಚ್ಚಿದ್ದು ಕಾಣಿಸಂಗಿಲ್ಲ. ಇನ್ನೂ ಫಿನಿಶಿಂಗ್ ಮಾಡಬೇಕು ಫ್ರೆಂಡ್ಸ. ಈ ರೀತಿ ದಾರ ಅದೆಲ್ಲ ಕಾಣಿಸ್ಬಾರ್ದು, ಇದನ್ನೆಲ್ಲ ಕಟ್ ಮಾಡಬೇಕು ನಾನು. ನಿಮ್ಗೆ ಗೊಂಬೆಗೆ ಹಾಕಿ ತೋರಿಸೋ ಸಂಬಂಧ ಅಂಥೇಳಿ ಅರ್ಜೆಂಟ್ ಮಾಡಿದೆ ಅಷ್ಟೇ. ನೋಡಿರಿ ಈ ರೀತಿ ಬಂದದ. ಸೈಡ್ ಸ್ಲಿಡ್ ಅದೆಲ್ಲ ಭಾಳ ಕರೆಕ್ಟಾಗಿ ಬಂದದ. ನಮ್ಮ ಮ್ಯಾನಿಕ್ವಿನ್ಗೆ ಹಾಕಿ ತೋರಿಸಿ ನೋಡಿರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.